Hi friends, welcome back to, hi friends, welcome back to YouTube channel.
YouTube channel.
Please subscribe ಮಲ್ಪಲೆ,
Please subscribe, like ಮಲ್ಪೆ,
like ಮಲ್ಪಲೆ, ಶೇರ್ ಮಲ್ಪಲೆ ಮಲ್ಪಲೆ. ಮಮ್ಮಿನ ಚಾನಲ್ಗೆ, ಮಮ್ಮಿನಲ ಬಾಬುನಲ ಚಾನಲ್ಗೆ ಅಲ್ಲೇ, ಮಮ್ಮಿನಲ ಬಾಬುನಲ ಚಾನಲ್ಗೆ ಸಪೋರ್ಟ್ ಮಲ್ಪಲೆ. ಚಾರ್ಜ್ ಸಪೋರ್ಟ್ ಮಲ್ಪಲೆ. ನಮ್ಮ ದೂರ ಬಿದ್ದಾಡ್ತಿತ್ತೆ ದೂರ ವಾಚಿ ನಿಮಿ ಕೈ ಹಿಡ್ದು ಮಲ್ಲ ವಾಚಿ ನಿಮಿ ಕಟ್ಟೊಂದು ದೂರ ಬಿದ್ದಾಯ್ತು. ಇನ್ನು ಮದ್ಮೆ ದಬ್ಬಾಗ ಒದೆ ತೊಂದನು. ಮದ್ಮೆ ದಬ್ಬಾಗ ಹುಷಾರಿಜ್ಜಂದೆ ಪಾಡ್ದು ನಿಜ್ಜತೆ ವಾಚಿ ಇತ್ತೆ ಪಾಡೊಂದು ತಿರ್ಗೋನು. ಅದೇ ಇದೇ ಒಂದು ಕೆಲಸ ಉಂಟು ಉತ್ಲಿಪ್ತ ಒಂಜಿ ಎಲ್ಲ ಕೆಲಸ ಉಂಟು, ಎಲ್ಲ ಕೆಲಸ ಮಲ್ಪೊಲಿ. ಈರ್ ಹಾಯ್ ಪನೋಡಿಗೆ ಏರೇ ಗೊತ್ತುಂಡೆ? ವಿಶಾಖ್, ವಿಶಾಖ್ ಅಣ್ಣ ಅಲ್ಲೇ, ವಿಶಾಖ್ ಅಣ್ಣ. ಹಾಯ್.
ಹಾಯ್.
ಕೈಟ ಹಾಯ್ ಬಲ್ಲರಿ.
ಹಾಯ್.
ಹಾಯ್ ಅಣ್ಣ ಬಲ್ಲೆ.
ಹಾಯ್ ಅಣ್ಣ.
Very good.
ನಾನು ಪೋಪೆ.
ಹಾಂ, ನಾನು ಪೋಲೆ. ಸುಜಾತ ಪಂದ್ ಒಂಜಿ ಕಮೆಂಟ್ ಬೈದೆ ಸಿಸ್ಟರ್, ಸುಜಾತ ಸಿಸ್ಟರ್ನ. ಆರ್ ಪಂದಿತ್ತೇರ್ ವಿಶಾಖ್ ಹಾಯ್ ಪನ್ಲೆ ಪಂದ್. ಸರಿ ಆಯ್ತು, ವಿಶಾಖ್ ಹಾಯ್ ಪನ್ಲೆ ಇಂದ. ಹಾಯ್ ಯಾನ್ ಜಿಯಾಂಡನೆ ಪನ್ಪೆ ಹಾಯ್ ಇಂದ್. ಅಂಚ ಎಂಕುಲಿತ ಬಿದಾಡ್ದು ದೂರ ಪಂಡುಂಡತ್ತೆ. ಎಂಕುಲು ಬ್ಯಾಂಕ್ ಪೋದು ಬರ್ಕ ಪಂದ್. ಬ್ಯಾಂಕ್ಗ್ ದುಡ್ಡು ಪಾಡ್ರಲತ್ತು ದೆಪ್ಪರ್ಲತ್ತು. ಎನ್ನೊಂಚೂರು ಕೆಲಸ ಉಂಡು, ಒಂಚೂರು ಬ್ಯಾಂಕ್ದ ಒಂಚೂರು ಕೆಲಸ ಬಾಕಿ ಉಂಡು, ಐಕೋಸ್ಕರ ಪಿದಾಡ್ದನ. ಏಪಲ ಜಿಯನ್ನ ಪಪ್ಪ ರಜೆ ಇಪ್ಪುಜತೆ. ಇತ್ತ ರಜೆ ಇತ್ತನ ಟೈಮುಡು ಎನ್ನ ಏನೆಲ್ಲ ಪರ್ಸನಲ್ ಕೆಲಸ ಇತ್ತು ನಾನು ಮಲ್ತಿಗೆತ್ತನು. ಅದೇ ಪಂಡ ಹಿಂಗೆ ಒತ್ತಿ ಪಿದೆ ಪೋರ ಅಪ್ಪುಜಿ. ನೆಟದ ಕೈತಲ್ದ ಮಾರ್ಕೆಟ್ ಮುಟ್ಟ ಪೋದು ಬರ್ಪ ಇತ್ತ. ಪಿದೆ ಪೋರ ಇಂಕ್ ಜಿಯನ್ನ ಪಪ್ಪ ಬುಡ್ಪುಜೇರು. ಬೊಕ್ಕ ಎಂಕಲ ಪೋರಾತ ಧೈರ್ಯ ಬರ್ಪುಜಿ. ಬೊಕ್ಕ ಅದಿಗೇನಕ್ಕಿಲ್ಲಾತೆ ಒತ್ತೆ ಪೋಪೆ ಬಂಡಲ ಬುಡ್ಪುಜೇರು. ಅಂಚ ಪಿದೆ ಹೋಗುನಂತ ಕಲ್ತದ ನೆಜ್ಜಿ ಅಂಚ ಐಕೋಸ್ಕರ. ಬೊಕ್ಕ ಏನು ಪಂಡ ಒತ್ತಿ ಐತೆ ಪೋಪುನ್ ಬಾಲೆ ಪತ್ತೊಂದು ನೆಟೆ ರಿಕ್ಷಾದ ಸರಿ ಗೊತ್ತಲ್ಲ ಇಪ್ಪುಜಿ. ಬೊಕ್ಕ ಸರಿ ಗುರ್ತಲ್ಲ ಇಜ್ಜಿ ಪಾತೆರಲ್ಲ ಪಂಡ ಪೋಡಿಗೆ ಆಪುಂಡು ಎಂಕ್ ಪಿದಯಿ ಪೋಯಿ ಬೊಕ್ಕ. ಜಿಯಾನ್ ಮಸ್ತ್ ಚೊರ ಪಟ್ಟ ಮಲ್ಪೆತೆ. ಐಕೋಸ್ಕರ ಪಿದಯ ಪಾರ ಒಂಚೂರು ಪೋಡಿಗೆಲ್ಲ ಆಪುಂಡು. ಐಕ್ ಬುಡ್ಪುಜೆರೆ ನಾನು ಒರ್ತಿನೆ ಪಾರ. ಏನಾಲ್ ಕೆಲಸ ಇತ್ತಂಡ ಜಿಯನ್ನ ಪೊಪ್ಪ ಇಪ್ಪುನಗನೆ ಪೋದು ಮಲ್ತ ಆಪುನು. ತೂಕ ನಾನು ಇತ್ತೆ ಬ್ಲಾಗ್ ಇತ್ತೆ ಶುರು ಮಲ್ತೆ ನಾನು, ಏತ್ ಕಂಟಿನ್ಯೂ ಮಲ್ಪರ ಆಪುಂಡು ಇನ್ನ ಕತೆ ಅಂತ ಗೊತ್ತುಜ್ಜಿ. ಇಲ್ಲೇ ಕೂಡ ಒಂಜಿ ತೊಜಪಾರುಂಡು ದಾದೆ ಗೊತ್ತುಂಡು, ಎಂಕೆನ ಪಕ್ಕಿಲ್ಲೆಗ್ ರಡ್ಡ್ ಮಾಲಿಗೆ ಇಲ್ಲ ಆತನು ಕೋಡೆ ಬೊಕ್ಕ ಒಂದು ಜಿಯನ್ನ ಪೊಪ್ಪ ಮಲ್ತೇನೆ. ನೆಟ್ ಪಿಂಚರ್ಸ್ ಇತ್ತನತೆ, ಅವು ಸೈತಂಡು ಊರು ಪೋಯ್ಬೇಕಾದ್ರೆ. ಐಕೋಸ್ಕರ ಎಂತ ಮೂರು ಮಲ್ತೇನೆ. ಐಕು ತುಲೆ ಉಂದುಲ ಕೊಡ್ತೇನೆ, ಲೆಂಚಿಲ ಕೊಡ್ತೇನೆ. ಎಂಕ್ ದಾದ ಪಂಡ ಕಮೆಂಟ್ ಬೈದಂಡ, ಈರ್ ತುಳು ಚಾನಲ್ ಕನ್ನಡ ಪಾತೆರುವರಂದು. ಎಂಕ್ ಕನ್ನಡ ಪಾತೆರ್ನತ್ತು ನಮ್ಮ ಎಲ್ಲಿ ಬೊಕ್ಕ ಎಂಚ ಪಾತೆರ್ವತ್ತೆ ಅವೇ ನಮಕ್ ಬರ್ಪುನು. ಅಡಿಗೆ ಪನ್ಪ ಎಂಕುಲು ಹೆಚ್ಚು ಇಲ್ಲಳ್ಳ ಹೆಚ್ಚ ಪನ್ಪುನ ಅಡಿಗೆ ಮಲ್ಪರುಂಡು ಅಂದೆ. ಐಕಾರ್ ಪನೊಂದಿತ್ತೇರು ಅಟಿಲ್ ಪನ್ನೋಡು ಅಂಚ ಪೂರ ಅಂದೆ. ಎಂಕ್ 100% ತುಳು ಪಾತೆರ್ಲೆ ಪಂತೇರು. ಯಾನ್ ಆಯ್ನಾತ್ ಟ್ರೈ ಆಯ್ನಾತ್ ಬಂಗ ಬರ್ಪೆ, ಬಂಗತ್ ಟ್ರೈ ಮಲ್ಪೆ, ಟ್ರೈ ಮಲ್ಪೆ <laughs> ಇಂಚನೆ ಆಪುಂಡು. ಆಯ್ನಾತ್ ಪ್ರಯತ್ನ ಬರ್ಪೆ. ಉಂದುಲ ಕನ್ನಡ ಪನೊಡ್ಚಿ ದಾದ ಅಲ್ಪುನ ಎಂಕ್ ಆತ್ ತುಳು ತುಳುವೇ ಪಾತೆರ್ನ ಮಾಂಡ ಒಂಜೊಂಜಿ ಬರ್ಪುಂಡತೆ. ಇತ್ತೆ ನಮ್ಮ ಒಂಜೊಂಜಿ ಇಂಗ್ಲೀಷ್ ಬರಡು ಬರ್ಪುಂಡು, ಒಂಜೊಂಜಿ ಇಂಗ್ಲೀಷ್ ಪದ ಬರ್ಪುಂಡು. ಅಂಚ ಪೂರ ದಾದ ದಾಲ ಮಲ್ಪರ ಆಪುಜಿ. ಎನ್ನ ತುಳುವೆ ಚಾನಲ್, ಯಾನ್ ತುಳುವೆ ಪಾತೆರ್ನು ಅಂಚ. ಐಕ್ ಆಯ್ನ ಪನ್ಪೇರು ಲೆಂಚಿದ ಲೆಕ್ಕ ಮಲ್ತ್ ಬಿಡ್ತೇರು. ಲೈಕ್ಲು ಇತ್ತು ಪೋದು ಇದೇ ಮುಟ್ಟ ಬರ್ಪ ಮುಲೊಂಜಿ ಕೋಲ್ ದಿತ್ತೇರು ಎಡೆ ಮುಟ್ಟ ಬರ್ಪ. ಮೊಕ್ಲೆ ಪಾಪ ದಾಲ ಇಜ್ಜಿ. ಇತ್ತೆ ಪೂರ ಉಲಾಯ್ ಪೋಯ್ ಅನ್ ಕೈತಲ್ ಬತ್ತ ಕುಲ್ಲಿ ಆಯ್ತ. ಐಕ್ಕೋಸ್ಕರ ಉಂದೆನ್ ಇದೇ ಕೊನ ದಿವರ ಉಂಡು, ಏಪ ಕೊನ ದಿಪ್ಪೇರು ಗೊತ್ತುಜ್ಜಿ. ಇಡೀ ಇಲ್ಲಡ್ ಕಜಾವ್ ಮಲ್ತ ಪಾಡುವ ಅಂಚ. ಇತ್ತೆ ಪೂರ ಪತ್ತೊಂದು ಪಿದಾಡ್ದೆ ನೆಟ್ಟೆ ಉಂಡು ಪೂರ ಎನ್ನ ಉಂದೆನ್ ಕೈಟ ಪತ್ತೊನೋಡು. ಒಂದೊಂಜಿ ಎನ್ನ ಮೊಬೈಲ್ ದೀಪುನ ಬ್ಯಾಗ್ ಉಂದೆನ್ ಸುರುಕು ಪತ್ತೊನೋಡು ಆಪುಂಡು. ಅಂಚ ತೂಕ ಇದೇ ಪೋಯಿನ ಅಲ್ಪ ವೀಡಿಯೋ ಮಲ್ಪರಾಂಡ ಮಲ್ಪೆ ವೀಡಿಯೋ. ಏನಾಪುಂಡು ಗೊತ್ತಾಪುನ ತಾಯಿನ ಬೇಗ ಇಲ್ಲಾಗಲ ಬರೋಡು ದಯ ಪಂಡ ನೀರು ಪೂರ ಜಿಂಜಾರುಲ್ಲ ಐಕ್ಕೋಸ್ಕರ. ಏತ್ ಬೊಂಬ ಇದೇ ಬನ್ನಾಗನೆ ಗೊತ್ತಾಪುಂಡು. ಜಿಯಾನ್ ಏನ ತೂಪುನು? ಆ? ಏನ ಮಸ್ತ್ ಬಂದಿದೆ ಬನ್ನಾಗ. ಯಾಕಂದ್ರೆ ರೋಡ್ ಕೆಲಸ ಉಂಟು ಅಂಚ. ಸ್ಟೇಷನ್ ಬರ್ತದೆ ಆ ರೋಡ್. ಎಂಕ್ ಬರ್ಪುನ ಮಲ್ಲ ಪ್ರಾಬ್ಲಮ್ ಏನ ಪಂಡ ನೆಟ್ ಟ್ರಾಫಿಕ್. 5 ನಿಮಿಷ ಆಂಡತೆ ನಮ್ಮ ಉಂಟುದು, 5 ನಿಮಿಷ ನನಲ ಆತಿಜಿ. ಉಂದೇ ಮಲ್ಲ ಪ್ರಾಬ್ಲಮ್ ನೆಟೆದ. ಊರ್ಡ ಅಂಚ ಇಜ್ಜಿ, ಪಕ್ಕ ಒಲ್ಪಲ ಪೋದು ಬರೋಣ. ಇಡೇ ಓಡೆಲ ಪೋಪುಂಡಂಡಲ್ಲ ಅರ್ಧ ಗಂಟೆ ದುಂಬೆ ಪಿದಾಡೋಡು ಆಪುಂಡು ಅಂಚ. ಬೊಕ್ಕ ಒಂಜಿ ರಿಕ್ಷಾಡ್ದ ದಾದ ಗಮ್ಮತ್ ಗೊತ್ತುಂಡೆ? ಈ ಸರ್ತಿ ಆಯ್ತಾ ಪೋಯಿ ಸರ್ತಿ ಆಯ್ತಾ ನಮ್ಮ ಊರು ಬನ್ನಾಗ ಊರು ಪೋನ ಹಿಂಗೆ ಮರತ್ ಪೋತುನ ರಿಕ್ಷಾಡ್ ಎಂಕುಲು ಕುಲ್ಲಿಯ.
ಸ್ಟೇಷನ್ ಬರ ಪಂದ್ ಟ್ರೈನ್ ಪತ್ತಾರ. ರಿಕ್ಷಾಡ್ ಕುಲ್ಲುದು ಅರ್ಧ ಬನ್ನಗ ಆಯಗ್ ನಿದ್ರೆ ನಿದ್ರೆ ಪಂಡ ಆಯೆ ಒಟ್ಟಾರೆ ಗಾಡಿ ಬುಡೊಂದೇ ಉಲ್ಲೆ ಕಣ್ಣು ಕೊರೊಂದು. ಯಾನ್ ಜಿಯನ್ನ ಪೊಪ್ಪಡ ಪಂಡ, ಜಿಯನ್ನ ಪೊಪ್ಪ ಗೊತ್ತಾಂಡ. ಐಡ್ ಬೊಕ್ಕ ಆರ್ ಪಂಡೆರ್ ಒಂತೆ ಸಮಾಲ್ದ್ ಪೋ ಅಂದ್. ಐಡಕ ಕುಡಲ ಎಂಚನ ಇಂಚ ಇಂಚ ಆವೊಂದುಲ್ಲೆ. ಆಂಡಲ ಎಟ್ಲೀಸ್ಟ್ ಉಂತಾರಂಡಲ ಉಂತಾವೊಡು ಅತ್ತಂಡ ಎಂಕುಲು ಕುಲ್ಲೊರ್ದು ಪನೊಡತೆ ಬರ್ಪುಜಿಂದ ಆಂಡಲ. ಜನ ಪಂಡೆರ್ ಜೈ ಜನ ಇಂದ್. ಐರ್ದ್ ಬೊಕ್ಕ ಮಂತುಜಿ ಎಂಕ್ ಒಂಜಿ ಆವೊಂದಿತ್ತುಂಡು ಒರ ಪೋನೊದು ಎಂಕ್ಲೆನ್ ರೈಲ್ವೆ ಸ್ಟೇಷನ್ ಮುಟ್ಟ ಬುಡ್ಪೆಂಡ ಅತ್ತುಂದು. ದಾಯೆ ಪಂಡ ಎಟ್ಲೀಸ್ಟ್ ಊರು ಪಾರ್ಲ ಉಂಡು, ಉಂಬೆ ಓಲ್ಲ ಕೊನೊ ತಾಂಟ ಎಂಡ ಆಯನ ಜೀವ ಪೋಪುನತ್ತಂದೆ ಎಂಕಲ್ನಲ ಜೀವ ಲಗಡಿ ದೆಪ್ಪೆ. ಐಕ್ಕೋಸ್ಕರ ಮಸ್ತ್ ಪೋಡಿಗೆ ಆಪುನ ಐಕ್ ಎಂಕ್ ರಿಕ್ಷೋಡು ಏರ್ನಲ ಕುಲ್ಲಾರ. ಉಂದು ಅಪ ಫಸ್ಟ್ ಉಂದತ್ತೆ ಉಂದು ರಡ್ಡ್ ರಡ್ಡ್ ಮೂರು ಸರ್ತಿ ಅಂಚೆನೆ ಆತುಂಡು ನೆಟೆ. ಅಕುಲು ಒಂಚೂರು ಆಲೋಚನೆ ಮಲ್ಪೊಡು ರಿಕ್ಷಾ ಬುಡ್ನಾಗ. ದಾದ ಪಂಡ ಅಕಲ್ನ ಜೀವಂತೂ ಲಗಡಿ ದೆತ್ತೊಂದೆರ್, ಬೊಕ ಪಿರಾಡ್ ಕುಲ್ದಿನಕ್ಲೆನ ಲಗಡಿ ದೆಪ್ಪುವೆರ್ ಪಂದ್. ಅಂಚ ಇರುವಕ ಮಸ್ತ್ ಪೋಡಿಗೆ ರಿಕ್ಷಾ ಪೂರ ಕುಲ್ಲುವೆತೆ ಸುರುಕು ತೂವೊನ್ನು ಸರಿಗೆ ನಿದ್ರೆ ಬುತ್ತುಂಡ ಮೊಕಲ್ನ ಅತ್ ನನಲ ನಿದ್ರೆಡ್ ಉಲ್ಲೆರ ಪಂದ್. ಬೊಕ ಜತ್ತಿ ಬೊಕ ಜಿಯನ್ನ ಪಂಡೇರ್ ಪೋದು ಜೆಪ್ಪು. ದಾಯೆ ಪಂಡ ನನ ಇಜ್ಜಿಂಡ ಆಯನ ನಿದ್ರೆಡ್ದಾತ್ರ ಏರ್ನಲ ಜೀವ ಲಗಡಿ ದೆಪ್ಪೆ. ಇತ್ತೆ ಗಾಡಿ ನನ ಅಲ್ಪಲ ತಿಕ್ಕುಜತೆ ಸಿಗ್ನಲ್, ಉಂದು ಸಿಗ್ನಲ್ ಟ್ರಾಫಿಕ್. ರಿಕ್ಷಾಡ್ ಪೋನಗ ಎಡ್ಡೆ ಆಪುಂಡು, ಗಾಳಿ ಬರ್ಪುಂಡತೆ ಒಲ್ಪ ಉಂತುವತೆ ಮಸ್ತ್ ಬೇಜಾರು. ಓಡ್ ನನ ಬ್ಯಾಂಕ್ಡ್ ಉಲ್ಲೇರ ಏಯ್ನ. ಬ್ಯಾಂಕ್ದ ಕೆಲಸ ಅಂಡ್ ಬ್ಯಾಂಕ್ದ ಕೆಲಸ ಅದು ಪಿದಾಡ್ಡಿ ಜಿಯಾಂದ ಕೆಲಸ. ರಶ್ ಇಲ್ಲ ದಾಲ ಇತ್ತಿಜೆರ್, ಅಂಚ ಒಂಜಿ ಎಡ್ಡೆ. ಬ್ಯಾಂಕ್ದ ಕೆಲಸ ಅದು ಇತ್ತೆ ಫೋನ್ 5 ನಂಬರ್ಗ್ ಅಲ್ಪ ಒಂಚೂರು ಎಲ್ಯ ಒಂಜಿ ಬೇಲೆ ಉಂಡು, ಐಕ್ಕೋಸ್ಕರ ಅಲ್ಲೇ ಪೋದು ಇಲ್ಲ ಪೋಪುನ. ನೀರು ಜಿಂಜ ನಾಡ್ ಉಂಡತೆ, ಐಕ್ಕೋಸ್ಕರ ಬ್ಯಾಂಕ್ ಲಾತೆ ರಶ್ ಪೂರ ಇತ್ತಿಜಿ. ಅಂಚ ಒಂಜಿ ಎಂಕ್ಲೆನ ಬೇಗ ಬೇಗ ಆಂಡ್ ಕೆಲಸ. ಇನ್ನು ಸಿಂಪಲ್ ಅಡಿಗೆ, ಸಿಂಪಲ್ ಪಂಡ ರಾತ್ರಿಗೆ ಓಕೆ ಟೊಮೆಟೊ ಸಾರ್ಲ ಕ್ಯಾಬೇಜ್ ಕಚ್ಪುಲ ಒಂಜಿ ನುಪ್ಪುಲ. ಈತ್ ಮಸ್ತ್ ಆಂಡ್, ಮಸ್ತ್ ಶೆಕೆ ಆಪುಂಡು ಮೂಲು ಕಿಚನ್ ಉಂತಾರ ಒಂದಿಜ್ಜಿ. ಐಕೋಸ್ಕರ ಯಾನ್ ವೀಡಿಯೋ ದೀದ್ ಪಾತೆರ ಶುರು ಮಲ್ತಿಜ್ಜಿ. ದಾಯೆ ಪಂಡ ವೀಡಿಯೋ ಚಾಲ್ ದೀವೊಂದು ಪಾತೆರನ ಮಸ್ತ್ ಟೈಮ್ ದೆತ್ತೊಂಡು ಒಂಜಿ ಕಡೆಟ್ ಪಾತೆರಡು. ಐಕೋಸ್ಕರ ಬೇಗ ಬೇಗ ಲಾಪುಂಡು ಕೆಲಸ ಪಾತೆರೊಂದು ಮಲ್ತಂಡ. ಅಂಚ ಅಡಿಗೆ ಅದು ಪಿದಯಿ ಬತ್ತೆ.
ಏಪ ಬರ್ಪುನ ಗೊತ್ತಿಜ್ಜಿ ಬರ್ಸ ಬೊಂಬಾಯಿಡ್. 10 ತಾರೀಕು ಬೊಕ್ಕ ಪನ್ಪೆರ್ ಬರ್ಸ. ನನ ತೂವೊಡು ಏಪ ಬರ್ಪುಂಡು ಏನ ಕತೆ ಪಂದ್. ಅಂಚ ಯಾನ್ ಬತ್ತುದು ಡ್ರೆಸ್ ಎಲ್ಲ ದೀಚ, ಅವೇ ಡ್ರೆಸ್ ಉಲ್ಲೆ. ದಾಯೆ ಪಂಡ ಅಡಿಗೆ ಪೂರ ಆಯಿ ಬೊಕ್ಕ ಮೀಯರುಂಡತೆ, ಐಕೋಸ್ಕರ ನನ ಮೀನಗನೆ ಡ್ರೆಸ್ ಚೇಂಜ್ ಮಲ್ಪೊನು ಪಂದ್. ಇಜ್ಜಿಂಡ ಗಡಿ ಗಡಿ ಡ್ರೆಸ್ ಪೂರ ಚೇಂಜ್ ಮಲ್ತೊಂದು ಮಸ್ತ್ ರಾಶಿ ಆಪುಂಡು ಕುಂಟು, ಅರ್ಧರ ಪೂರ ಬಂಗ ಆಪುಂಡತೆ. ಅಂಚ ಜಿಯನ್ ಒಂಜಿ ಬ್ಯಾಗ್ ಮುಲ್ಪ ಇರಲೊಂದುಂಡು. ಒಂತೊಂತೆ ಬರೆಪಾವೊಂದುಲ್ಲ ಇತ್ತೆ. ನನ ಸ್ಕೂಲ್ ಶುರು ಆರ್ಲ ಹೆಚ್ಚ ದಿನ ಇಜ್ಜಿ, ಒಂತೆ ದಿನ. ಬರೆಪುಜ ಎಂಚೆನ್ ಬರೆಪುನ ಸುದ್ದಿ ಪಾತೆರ್ನಾಂಡ್ ಯಾನ್ ಬರೆಪುಜಿ ಅಂಚ. ಜಿಯನ್ನ ಸ್ಕೂಲು 15 17 ಮಂತ್ ಪಂತೆರ್, ಬೊಕ್ಕ ಮೆಸೇಜ್ ಮಲ್ಪ ಪಂತೆರ್. ಅಂಚ ಏಪಂದ್ ಗೊತ್ತುಜ್ಜಿ ಇತ್ತೆ, ವಾಟ್ಸಪ್ ಮಲ್ಪುವೆ ಪಂತೆರ್ಗೆ. ಅಂಚ ತೂವೊಡು ನಾನು ಏಪ ಸ್ಕೂಲ್ ಶುರು ಆಪುಂಡು. ನನ ಅವು ಒಂಜಿ ಕೆಲಸ ಆಂಡ ಜಿಯನ್ನ ಸ್ಕೂಲು ಉಪ್ಪುನು, ಸ್ಕೂಲ್ ಲೆತ ಆಪುನು. ಅಂಚ ಇನಿ ಮಾರ್ಕೆಟ್ ಪೋದ್ಲ ದಾಲ ಕನದಿಜಿ ಎಂಕುಲು. ಪೋಯಿನಿ ಒಂಜೆಕ್ ಬೊಕ್ಕ ದಾಲ ದೆತೊಂಜ ಸೀದಾ ಬತ್ತೆ ಎಂಕುಲು. ದಾಯೆ ಪಂಡ ನೀರು ದೆತೊನ್ನ ಪೊರ್ತುಲ ಆದಿತ್ತು, ನೀರು ಜಿಂಜಾವನ ಪೊರ್ತುಲ ಆದಿತ್ತಿನತೆ. ಬೊಕ್ಕ ಲೇಟ್ ಆಂಡ ತಿಕ್ಕುಜಿ ಪಂದ್ ಬೇಗ ಬತ್ತೆ ಎಂಕುಲು. ಅಂಚ ಮಾರ್ಕೆಟ್ ಒಂಜಿ ಪಂಡ ಇಡೀ ಮಾರ್ಕೆಟ್ ತಿರ್ಗಿಜಿ, ಒಂಚೂರು ಪೋದು ಅಲ್ತೆತ್ತೆ ಪಿದಯಿ ಪಿರ ಬತ್ತನೆ. ಅಂಚ ಇಜ್ಜಿಂಡ ಮೀನಾಂಡಲ ದೆತೊನ್ವೆ. ಇನಿ ಮೀನ್ಲ ಗೆತ್ತೊಂಜಿ, ಕ್ಯಾಬೇಜ್ ಪೂರ ಉಂಡತೆ, ಅವು ಹಾಳಾಪುಂಡು ಪಂದ್ ಐನೆ ಮಲ್ತೆ ಎಂಕ್ ಅಷ್ಟೆ. ಅಂಚ ತೂಕ ಆಂಡ ಈ ವಿಡಿಯೋನ ಇಡೇ ಎಂಡ್ ಮಲ್ಪೆ. ನೆಕ್ಸ್ಟ್ ದ ವಿಡಿಯೋ ತಿಕ್ಕು. ಒಂಜಿ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ.